ಬೆಳಗ್ಗೆ ಎದ್ದ ಕೂಡಲೇ ಮೊಬೈಲ್ ಸ್ಕ್ರಾಲ್ ಮಾಡ್ತೀರಾ? ಹಾಗಾದರೆ ಈ ವಿಡಿಯೋ ಮಿಸ್ ಮಾಡದೆ ನೋಡಿ.
ನಮಸ್ತೆ, ನನ್ನ ಹೆಸರು ರಶ್ಮಿ. ಸೊ ಇವತ್ತು ನಾವು ಸ್ಟ್ರೆಸ್ ಫ್ರೀ ಮಾರ್ನಿಂಗ್ ರೊಟೀನ್ ಬಗ್ಗೆ ಮಾತಾಡೋಣ. ಸೊ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, so stress free morning ರೊಟೀನ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ. ಸೊ ಆ ಟಿಪ್ಸ್ ಏನು ಅಂದರೆ, ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡಬೇಕು? ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾವೆಲ್ಲ ಜನರಲಾಗಿ ಮಾಡೋದೇನೋ ಮೊಬೈಲ್ ನೋಡೋಂಥದ್ದು. ಸೊ ಫಸ್ಟ್ ಮೊಬೈಲ್ ನೋಡಬಾರ್ದು. ಮೊದಲು ಒಂದೆರಡು ಗ್ಲಾಸ್ ಬಿಸಿನೀರನ್ನ ಕುಡಿಬೇಕು. ಸೊ ಬರೀ ಬಿಸಿನೀರನ್ನ ಕುಡಿಯೋದಕ್ಕೆ ಕಷ್ಟ ಅನ್ನೋಂಥವ್ರಿಗೆ ಬಾಡಿನ ಕ್ಲೀನ್ ಮಾಡ್ಕೊತ, ಫ್ರೆಶ್ಶಾಗಿ ಇಟ್ಕೊತ, ಹೊಟ್ಟೆನ ಕ್ಲೀನ್ ಮಾಡೋವಂಥ ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋವಂಥದ್ದು ತುಂಬಾ ಒಳ್ಳೆಯದು ಅಭ್ಯಾಸ. ಸೊ ಟಿಪ್ ಟು, ಸ್ವಲ್ಪ ಮೂಮೆಂಟ್ ಮಾಡಬೇಕು ಅಂತಂದರೆ ಫೈವ್ ಮಿನಿಟ್ಸ್ ಸ್ಟ್ರೆಚಿಂಗ್ ಅಥವಾ ಯೋಗ ಮಾಡಬೇಕು. ಸಿಂಪಲ್ ನೆಕ್, ಶೋಲ್ಡರ್ ಮತ್ತು ಈ ಹ್ಯಾಂಡ್ ಸ್ಟ್ರೆಚ್ ಮಾಡುವಂಥದ್ದು. ಸೊ ಇಂಥದನ್ನೆಲ್ಲ ಮಾಡಿದಾಗ ನಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಬಾಡಿನಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಆಗ ದೇಹದಲ್ಲಿ ಸ್ಟಿಫ್ನೆಸ್ ಕಡಿಮೆ ಆಗುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಸ್ವಲ್ಪ ಸ್ಟ್ರೆಚ್ ಮಾಡುವಂಥದ್ದು, ಯೋಗ ಮಾಡುವಂಥ ಅಭ್ಯಾಸಗಳನ್ನ ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಮತ್ತು ಟಿಪ್ ಟು, ಸೊ ಉಸಿರಾಟ ಅಭ್ಯಾಸ. ಉಸಿರಾಟ ಅಭ್ಯಾಸ ಹೇಗೆ ಅಂತಂದರೆ ಫೈವ್ ಮಿನಿಟ್ಸ್ ಡೀಪ್ ಬ್ರೀತ್ ಮಾಡಬೇಕು. ಮ ಸ್ಲೋಲಿಯಾಗಿ ಹಿನ್ ಇನ್ಹೇಲ್ ಮಾಡಬೇಕು, ಅಂದರೆ ನಿಧಾನಕ್ಕೆ ಉಸಿರನ್ನ ಒಳಗಡೆ ತಗೋಬೇಕು. ಸ್ಲೋಲಿ ಎಕ್ಸೇಲ್ ಮಾಡಬೇಕು, ಅಂದರೆ ನಿಧಾನಕ್ಕೆ ಉಸಿರನ್ನ ಹೊರಗಡೆ ಬಿಡಬೇಕು. ಯಾವಾಗ ಈ ಥರ ಸ್ಲೋಲಿ ಇನ್ಹೇಲ್ ಸ್ಲೋಲಿ ಎಕ್ಸೇಲ್ನ ಮಾಡ್ತೀವೋ ಮನಸ್ಸು ಶಾಂತವಾಗಿರುತ್ತೆ, ಆ್ಯಂಗ್ಸಿಟಿ ಕಡಿಮೆ ಆಗುತ್ತೆ. ಸೊ ಟಿಪ್ ಫೋರ್, ಧನಾತ್ಮಕ ಮನೋಭಾವ ಇರಬೇಕು ಅಂತಂದರೆ ಪಾಸಿಟಿವ್ ಮೈಂಡ್ಸೆಟ್. ನಾವು ದಿನ ಮೂರು ಜನಕ್ಕೆ ಗ್ರ್ಯಾಟಿಟ್ಯೂಡ್ನ ಬರಿಬೇಕು. ಎಕ್ಸಾಂಪಲ್ ಬಂದು ಕುಟುಂಬಕ್ಕಾಗಿರ್ಬೋದು, ನಮ್ಮ ಇರೋ ಇವಾಗ ಇರೋ ಸದ್ಯಕ್ಕೆ ಆರೋಗ್ಯಕ್ಕಾಗಿರ್ಬೋದು, ನಾವು ಮಾಡ್ತಾ ಇರೋಂಥ ಕೆಲಸಕ್ಕಾಗಿರ್ಬೋದು, ಇಂಥವಕ್ಕೆಲ್ಲನೂ ನಾವು ಗ್ರ್ಯಾಟಿಟ್ಯೂಡ್ನ ಬರೀಬೇಕು. ಈಗ ನಾರ್ಮಲಾಗಿ ನೋಡೋದಾದರೆ ತುಂಬ ಜನಕ್ಕೆ ಪೇರೆಂಟ್ಸ್ ಇರಲ್ಲ ಅಥವಾ ಮಕ್ಳುಗಳಿರಲ್ಲ. ಸೊ ಈ ಅದೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನಮಗೆ ಪೇರೆಂಟ್ ಇದ್ದಾರೆ, ಹೇಳೋರು ಕೇಳೋರು ಇದ್ದಾರೆ, ಮಕ್ಳುಗಳಿದ್ದಾರೆ, ನಂದು ಜವಾಬ್ದಾರಿ ಏನು ಅಂತ ತಿಳಿಸೋವಂಥ ಮಕ್ಳುಗಳಿದ್ದಾರೆ, ಆರೋಗ್ಯ ಚೆನ್ನಾಗಿದೆ. ಆ ಆರೋಗ್ಯ ಚೆನ್ನಾಗಿರೋದ್ರಿಂದ ಒಳ್ಳೆ ಕೆಲಸದಲ್ಲಿದ್ದೀವಿ. ಆ ಕೆಲಸ ಮಾಡೋದ್ರಿಂದ ನನಗೆ ಏನು ಬೇಕೋ ಬೇಡೋಗಳನ್ನ ನಾನು ನೋಡ್ಕೊಳ್ಳೋದಕ್ಕಾಗ್ತಾಯಿದೆ. ಅದೇ ತುಂಬ ಜನಕ್ಕೆ ಇವೆಲ್ಲ ಕಷ್ಟ ಆಗ್ತಾಯಿದೆ, ಒಂದಿದ್ದರೆ ಒಂದಿಲ್ಲ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಬ್ಬಾ ನಾನು ನನಗೆ ಇದೆಲ್ಲ ಕೊಟ್ಟಿದ್ಯಲ್ಲ, thank you ಅಂತೇಳಿ ನಾವು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ನ ಕೊಡಬೇಕು. ಹಾಗಾಗಿ ಮೂರು ಗ್ರ್ಯಾಟಿಟ್ಯೂಡ್ ಬರೀಬೇಕು. ಮತ್ತು ಸಿಂಪಲ್ ಅಫರ್ಮೇಷನ್ಸ್ಗಳನ್ನ ಹೇಳಬೇಕು. ಇವತ್ತು ನಾನು ಕಾಮಾಗಿದ್ದೀನಿ, ನನ್ನ ದಿನ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಅಫರ್ಮೇಷನ್ಸ್ಗಳನ್ನ ನಾವು ಯಾವಾಗ ಹೇಳ್ಕೊತೀವೋ, ಯೂನಿವರ್ಸ್ಗೆ ಮೆಸೇಜ್ ಕೊಡ್ತೀವೋ, ಅವತ್ತಿನ ದಿನ ಅದೇ ರೀತಿ ಇರುತ್ತೆ. ನಾವು ಏನು ಕೇಳ್ತೀವಿ ಅದನ್ನೇ ವಾಪಸ್ ಯೂನಿವರ್ಸ್ ನಮ್ಗೆ ಕೊಡುತ್ತೆ. ಇದ್ರ ಬಗ್ಗೆ ನಮ್ಗೆ ಐಡಿಯಾ ಇದೆ ಅಲ್ಲ. So next tip five, so ಆರೋಗ್ಯಕರ ಉಪಹಾರ. ಅಂದರೆ ನಾವು ಏನೇನು ತಿಂತಾ ಇದ್ದೀವಿ ಬೆಳಗ್ಗೆ ಎದ್ದು, ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಸ್ಪೋರ್ಟ್ಸ್ಗಳಾಗಿರ್ಬೋದು, ಇಂಥದ್ದನ್ನೆಲ್ಲನೂ ನಾವು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ನ ಮಾಡೋ ಅಂಥದ್ದನ್ನು ಕೆಲವೊಂದು ಸಲ ಸ್ಕಿಪ್ ಮಾಡಿಬಿಡ್ತೀವಿ. ಸೊ ಇದು ಮಾಡಬಾರ್ದು. ಬೆ ಯಾವುದೇ ಕಾರಣಕ್ಕೂ ಬೆಳಗ್ಗೆಯಲ್ಲಿ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದು. ಇದು ಸ್ಕಿಪ್ ಮಾಡಿದ್ರೆ ಎನರ್ಜಿ ಕಡಿಮೆ ಆಗುತ್ತೆ, ದಿನ ಪೂರ್ತಿ ಪ್ರೊಡಕ್ಟಿವಿಟಿ ಕಮ್ಮಿ ಆಗುತ್ತೆ. ಅಂದರೆ ನಾವೇನು ಕೆಲಸಗಳನ್ನ ಮಾಡ್ತಾ ಇರ್ತೀವೋ ಆ ಕೆಲಸಗಳನ್ನ ಫುಲ್ಲಾಗಿ ನಾವು ಮಾಡೋದಕ್ಕಾಗಲ್ಲ, ಸುಸ್ತು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಬಾರ್ದು. Okay, next tip six. Tip ಸಿಕ್ಸ್ನ ನಾವು ಬೆಳಗ್ಗೆಯಲ್ಲಿ ಮಾಡೋದಲ್ಲ, ನೈಟಲ್ಲಿ ಮಾಡಬೇಕು. ಅಂದರೆ ಮಲಗೋದಕ್ಕೆ ಮುಂಚೆ ನಾಳೆ ಬೆಳಗ್ಗೆ ಎದ್ದು ನಾನು ಏನೇನು ಮಾಡೋಕ್ಕಿದೆ, ಯಾವ್ಯಾವ ಕೆಲಸಗಳನ್ನ ಮಾಡೋಕ್ಕಿದೆ, ಪ್ರತಿಯೊಂದನ್ನು ಒಂದು ಟು do list ಮಾಡಬೇಕು. ಸೊ ಯಾವಾಗ ಆ ಟು do list ಮಾಡ್ತೀವೋ ಬೆಳಗ್ಗೆ ಎದ್ದು ಫ್ರೆಶ್ಶಾಗಿ ನಾ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವು ಮಾಡ್ಕೊತಾ ಹೋಗೋಕ್ಕಾಗತ್ತೆ. ಇಲ್ಲಾಂತಂದರೆ ಸ್ಟ್ರೆಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ಯಾವಾಗ ಸ್ಟ್ರೆಸ್ ಜಾಸ್ತಿ ಆಗಿ ಯಾವ ಕೆಲಸನೂ ಮಾಡೋಕ್ಕಾಗದೆ ಗಾಬರಿ ಗಾಬರಿಯಿಂದ ನಮ್ಮ ಹೆಲ್ತನ್ನು ಹಾಳು ಮಾಡಿಕೊಂಡು ಸ್ಟ್ರೆಸ್ ಜಾಸ್ತಿ ಮಾಡ್ಕೊತೀವಿ. ಸೊ ಹಾಗಾಗಿ ಟು do list ಮಾಡೋದನ್ನು ಮರಿಬಾರ್ದು ನೈಟಲ್ಲಿ. ಇದೆಲ್ಲ ಸಿಂಪಲ್ ಬೆಳಗಿನ ದಿನಚರಿ. ಸೊ ಇದನ್ನೆಲ್ಲ ಒಂದು ವಾರ ಟ್ರೈ ಮಾಡಿ ನಂತರ ಅನುಭವ ಕಮೆಂಟ್ನಲ್ಲಿ ಹೇಳಿ, ಓಕೆನಾ? ಮತ್ತು ನಾನು ಹಾಗೆ ಮೊದಲನೇ ಟಿಪ್ನಲ್ಲಿ ಹೇಳಿದ್ದೆ, ಬಿಸಿನೀರು ಜೊತೆಗೆ ಡಿಟಾಕ್ಸ್ ಮಾಡೋ ಅಂಥದ್ದು ಏನಾದ್ರೂ ಮಿಕ್ಸ್ ಮಾಡಿ ತೊಗೊಳ್ಳಿ ಅಂತೇಳಿ. ಸೊ ಆ ಥರ ಏನಾದರೂ ನಿಮಗೆ ಏನು ತೊಗೋಬೋದು ಅಂತ ಏನಾದರೂ ಯೋಚನೆ ಹೊರಡ್ತಾ ಇದ್ದರೆ ಕಮೆಂಟ್ನಲ್ಲಿ ಮೆಸೇಜ್ ಹಾಕಿ, ನಾನು ಅದಕ್ಕೆ ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ವೆಲ್ನೆಸ್ ಟಿಪ್ಸ್ನ ನಾನು ನಿಮಗೆ ಕೊಡ್ತೀನಿ. Okay, thank you.